ಆತನದು ಕಡುಬಡ ಕುಟುಂಬ. ಪೇಂಟಿಂಗ್ ಕೆಲಸ ಮಾಡಿ ಸಂಸಾರದ ಬಂಡಿ ಸಾಗಿಸುತ್ತಿದ್ದ ಆತ ಇದ್ದ ಇಬ್ಬರು ಮಕ್ಕಳನ್ನ ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಕನಸು ಕಂಡವನು. ಪತ್ನಿಯನ್ನ ಬಿಟ್ಟು ವಾರಗಟ್ಟಲೆ ಬೇರೆ ಕಡೆ ಕೆಲಸಕ್ಕೆ ಹೋಗುತ್ತಿದ್ದ. ಆದ್ರೆ ಪರಪುರುಷನ ವ್ಯಾಮೋಹಕ್ಕೆ ಬಿದ್ದ ಆಕೆ ಪ್ರಿಯಕರನೊಂದಿಗೆ ಸೇರಿ ಗಂಡನಿಗೆ ಚಟ್ಟ ಕಟ್ಟಿದ್ದು, ಗಂಡ ಕಾಣೆಯಾಗಿದ್ದಾನೆಂದು ಬಣ್ಣ ಕಟ್ಟಿದ್ದಳು. ಅವರಿಬ್ಬರ ರಂಗಿನಾಟ ಯಾವಾಗ ಬಯಲಿಗೆ ಬಂತೋ ಆಗ ಕೊಲೆ ಪ್ರಕರಣ ಕೂಡ ಬಯಲಾಗಿದೆ. ಇಲ್ಲಿದೆ ನೋಡಿ ಅಕ್ರಮ ಸಂಬಂಧದ ಕೊಲೆ ಸ್ಟೋರಿ. ಪ್ರಿಯಕರನ ಜೊತೆ ಸೇರಿ ಪತಿಗೆ ಚಟ್ಟ ಕಟ್ಟಿದ ಪತ್ನಿ. ಕೊಲೆ ಮಾಡಿ ಒಂದೂವರೆ ವರ್ಷವಾದರೂ ಬೆಳಕಿಗೆ ಬಾರದಂತೆ ಮುಚ್ಚಿಟ್ಟಿದ್ದ ಕಿಲಾಡಿ ಜೋಡಿ. ರಂಗಿನಾಟವಾಡುವಾಗ ಸಿಕ್ಕಿ ಬಿದ್ದಾಗ ಬಯಲಿಗೆ ಬಿತ್ತು ಕೊಲೆಯ ಹಿಸ್ಟರಿ. ಈ ಫೋಟೋದಲ್ಲಿ ಕಾಣುತ್ತಿರುವ ಈಕೆಯ ಹೆಸರು ಆಯಿಷಾ ಬೀಬಿ. ಈಕೆಯನ್ನ ನೋಡಿದರೆ ಯಾವುದೋ ಮುಗ್ಧ ಮಹಿಳೆ ಎಂದುಕೊಳ್ಳಬೇಕು. ಆ ರೀತಿ ಅಂದುಕೊಂಡರೆ ತಪ್ಪು. ಈಕೆ ಹಾಗೂ ಆಕೆಯ ಪ್ರಿಯಕರ ಮಂಜುನಾಥ್ ಜೊತೆ ಸೇರಿ ಅಮಾಯಕ ಪತಿಯ ಚಟ್ಟ ಕಟ್ಟಿದ್ದಾಳೆ. ಹೌದು, davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಬಸವಪಟ್ಟಣದ ಆಯಿಷಾಗೆ ಕಳೆದ ಹದಿನಾಲ್ಕು ವರ್ಷಗಳ ಹಿಂದೆ ಇಲಿಯಾಸ್ ಅಹಮದ್ನೊಂದಿಗೆ ಮದುವೆಯಾಗಿದ್ದು ಇಬ್ಬರು ಮುದ್ದಾದ ಮಕ್ಕಳಿದ್ದರು. ಇಲಿಯಾಸ್ ಪೇಂಟಿಂಗ್ ಕೆಲಸ ಮಾಡುತ್ತಿದ್ದು ಹೆಂಡತಿಯನ್ನ ಬಿಟ್ಟು ವಾರಗಟ್ಟಲೆ ಬೇರೆ ಕಡೆ ಕೆಲಸಕ್ಕೆ ಹೋಗುತ್ತಿದ್ದ. ಆದರೆ ಪರಪುರುಷನ ವ್ಯಾಮೋಹಕ್ಕೆ ಬಿದ್ದಿದ್ದ ಆಯಿಷಾ ಮಂಜುನಾಥ್ ಎಂಬುವನೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಳು. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಇಲಿಯಾಸ್ ಅಹಮದ್ ಕಾಣೆಯಾಗಿದ್ದು, ಆಯಿಷಾ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಂಡ ಕಾಣೆಯಾಗಿದ್ದಾನೆಂದು ಬಸವಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಪೊಲೀಸರು ಆತನಿಗಾಗಿ ಹುಡುಕಾಟ ನಡೆಸಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆದರೆ ಕಳೆದ ಕೆಲ ತಿಂಗಳ ಹಿಂದೆ ಮಂಜುನಾಥ್ ಹಾಗೂ ಆಯಿಷಾ ಅಕ್ರಮ ಸಂಬಂಧ ಇಲಿಯಾಸ್ ಅಹಮದ್ ಅವರ ಅಣ್ಣ ಫೈರೋಜ್ ಅಹಮದ್ಗೆ ಗೊತ್ತಾಗಿ ಆತ ಇಲಿಯಾಸ್ ಅಹಮದ್ನನ್ನ ಇವರಿಬ್ಬರು ಸೇರಿ ಕೊಲೆ ಮಾಡಿದ್ದಾರೆಂದು ದೂರು ನೀಡಿದ್ದ. ದೂರು ದಾಖಲಿಸಿಕೊಂಡು ಪೊಲೀಸರು ತನಿಖೆ ಕೈಗೆತ್ತಿಕೊಂಡಿದ್ದು, ಆಗ ಪ್ರಕರಣ ಬಯಲಿಗೆ ಬಂದಿದೆ.
ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಸವಾಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಹನ್ನೊಂದು ಮೂರು ಇಪ್ಪತ್ತ್ಮೂರರಂದು ಆಯಿಷಾ ಬೀಬಿ ಅಂತ ಈಗ ಯಾರು ಕೊಲೆಯಲ್ಲಿ ಮೃತರಾಗಿದ್ದಾರೆ, ಇಲಿಯಾಸ್ ಅಹಮದ್ ಇವರ ಪತ್ನಿ ತನ್ನ ಗಂಡ ನಾಲ್ಕೈದು ದಿವಸದಿಂದ ಮನೆಗೆ ಬಂದಿಲ್ಲ, ಕಾಣೆ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಪ್ರಕರಣವನ್ನು ಕೊಡ್ತಾರೆ. ನಾವು ಮೂವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತ್ಮೂರು ಬಸವಾಪಟ್ಟಣ ಪೊಲೀಸ್ ಠಾಣಾ ಪ್ರಕರಣದಲ್ಲಿ ಪ್ರಕರಣವನ್ನು ದಾಖಲು ಮಾಡಿರ್ತೇವೆ. ಅದಾದ ನಂತರ ಸ್ವಲ್ಪ ದಿವಸಗಳ ನಂತರ ಮನೆಯವರಿಗೆ ಸ್ವಲ್ಪ ಈ ಒಬ್ ಯಾರು ಕಂಪ್ಲೇನೆಂಟ್ ಅಥವಾ ವಿಕ್ಟಿಮ್ ಆಯಿಷಾ ಬೀಬಿ ಇದ್ದಾರೆ ಅವ್ರ ಮೇಲೆ ಡೌಟ್ ಬರ್ತದೆ. ಈಗ ಮೃತರಾಗಿರುವಂತಹ ಇಲಿಯಾಸ್ ಅಹಮದ್ ಅಣ್ಣ ಫೈರೂಜ್ ಅಹಮದ್ ಅವರು ಪುನಃ ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಡ್ತಾರೆ, ನಮಗೆ ಅವರ ಹೆಂಡತಿಗೆ ಬೇರೆಯವರ ಜೊತೆ ಅನೈತಿಕ ಸಂಬಂಧ ಇದೆ, ಇದರ ಉದ್ದೇಶದಿಂದ ಅವರ ಗಂಡನನ್ನು ಇವರು ಮತ್ತು ಇವ ಇವರ ಪ್ರಿಯಕರ ಸೇರಿ ಮಾಡಿರಬಹುದಂತ ಡೌಟ್ ಇದೆ ಅಂತ ಹೇಳಿಬಿಟ್ಟು ಬಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದಾದಮೇಲೆ ನಾವು ನಮ್ಮ ತನಿಖೆಯನ್ನು ಕೈಗೊಳ್ಳಲಾಗಿ ನಮಗೆ ಕೊನೆಯಲ್ಲಿ ಗೊತ್ತಾಗ್ತದೆ. ಆವಾಗ ನಾವು ಅವರನ್ನು ಇಬ್ಬರನ್ನು ಕರೆಸಿ ವಿಚಾರ ಮಾಡಿದಾಗ ಅವಳು ಹೇಳ್ತಾಳೆ, ನನ್ನ ಯಾರು ಇದ್ದಾನೆ ಈಗ ಇನ್ನೊಬ್ಬ ಆರೋಪಿ ಮಂಜುನಾಥ್ ಅವರು ಮತ್ತು ಇವರ ಗಂಡ ಮೃತನಾದಂಥವ್ನು ಇಬ್ಬರು ಕೂಡ ಈಜಾಟ ಮಾಡಲಿಕ್ಕೆ ಹೋಗಿರ್ತಾರೆ. ಈಜಾಟ ಮಾಡಲಿಕ್ಕೆ ಹೋದಾಗ ಅವನು ಈಜು ಮಾಡಿ ಮುಂದೆ ಹೋಗಿ ಆಳ ತುಂಬ ಡೀಪ್ ಇದ್ದಿದ್ದರಿಂದ ಮುಂದೆ ಹೋದರು, ಇವರು ಸಹಾಯ ಮಾಡಲಿಕ್ಕೆ ಏನೂ ಆಗಲಿಲ್ಲ, ಹಾಗಾಗಿ ಅಲ್ಲಿ ಸತ್ತಿರಬಹುದು ಅಂತ. ಸೊ ನಾವು ಆ ಒಂದು ಸಮಯದಲ್ಲಿ ಯಾರಾದರೂ ನಮಗೆ ನಿಯರ್ ಬೈ ಚಾನಲ್ಗಳಲ್ಲಿ ಮೃತ ಹೆಣಗಳು ಇರಬಹುದಾ ಅಥವಾ ಯಾವುದಾದ್ರೂ ಎಫ್ ಐ ಆರ್ ಎಲ್ಲಾದರೂ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರಬಹುದಾ ಅಂತ ನೋಡಲಾಗಿ ನಮಗೆ ನೆಕ್ಸ್ಟ್ ಅಲ್ಲೇ ಒಂಬತ್ತು ಬಾರ್ ಇಪ್ಪತ್ತ್ಮೂರು ಇಪ್ಪತ್ತಾರು ಎರಡು ಇಪ್ಪತ್ತ್ಮೂರರಲ್ಲಿ ನಮ್ಮ ಮಲೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗಿರುತ್ತೆ, ಒಂದು ಯು ಡಿ ಆರ್ ಸಿಕ್ಕಿರ್ತದೆ. ಯು ಡಿ ಆರ್ ಪ್ರಕರಣ ದಾಖಲಾಗಿದೆ. ಆ ಯು ಡಿ ಆರ್ ಪ್ರಕರಣ ಒಂದು ಶವ ಕೊಳೆತ ಸ್ಥಿತಿಯಲ್ಲಿ ದೊರೆತಿರ್ತದೆ. ಅದು ಯಾರು ಕೂಡ ಐಡೆಂಟಿಫೈ ಮಾಡಿರಲ್ಲ.
ಇನ್ನು ಮಂಜುನಾಥ್ ಹಾಗೂ ಆಯಿಷಾ ಇಬ್ಬರ ನಡುವೆ ಅಕ್ರಮ ಸಂಬಂಧ ಇದೆ ಎನ್ನುವ ಅನುಮಾನವೂ ಕೂಡ ಇಲಿಯಾಸ್ ಕುಟುಂಬಸ್ಥರಿಗೆ ಇತ್ತು. ಇಲಿಯಾಸ್ ಕಾಣೆಯಾದರೂ ಕೂಡ ಪೊಲೀಸರ ಮುಂದೆ ಅನುಮಾನವನ್ನ ವ್ಯಕ್ತಪಡಿಸಿದ್ದರು. ಪೊಲೀಸರು ಕೂಡ ವಿಚಾರಣೆ ನಡೆಸಿದ್ದರು. ಆದರೆ ಈ ಇಬ್ಬರು ಚಾಣಾಕ್ಷತನದಿಂದ ತಪ್ಪಿಸಿಕೊಂಡಿದ್ದರು. ಕಳೆದ ಮೂರು ತಿಂಗಳ ಹಿಂದೆ ಇಬ್ಬರು ರಂಗಿನಾಟ ನಡೆಸುವಾಗ ಇಲಿಯಾಸ್ ಕುಟುಂಬಸ್ಥರ ಕೈಗೆ ಸಿಕ್ಕಿಬಿದ್ದಿದ್ದು, ಆಗ ಹಿಡಿದು ಕೇಳಿದಾಗ ಗಂಡ ಚಾನೆಲ್ನಲ್ಲಿ ಸ್ನಾನ ಮಾಡಲು ಹೋಗಿ ಕೊಚ್ಚಿ ಹೋಗಿದ್ದಾನೆಂದು ಆಯಿಷಾ ಹೇಳಿದ್ದಾರೆ. ಇದರಿಂದ ಅನುಮಾನ ಹೆಚ್ಚಾಗಿದ್ದು ಪೊಲೀಸರು ವಿಚಾರಣೆ ನಡೆಸಿದಾಗ ಸತ್ಯ ಒಪ್ಪಿಕೊಂಡಿದ್ದಾರೆ. ಇಲಿಯಾಸ್ನನ್ನ ಕೊಲೆ ಮಾಡಿದ್ದರೆ ಅಕ್ರಮ ಸಂಬಂಧ ಚೆನ್ನಾಗಿರುತ್ತದೆ ಎಂದು ಪ್ಲಾನ್ ಮಾಡಿದ್ದರು. ಅದರಂತೆ ಮಂಜುನಾಥ್ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೈಕಿನಲ್ಲಿ ಇಲಿಯಾಸ್ನನ್ನ ಕರೆದುಕೊಂಡು ಸಾಗರಪೇಟೆ ಕ್ಯಾಂಪ್ನಲ್ಲಿ ಡಾಬಾಕ್ಕೆ ಕರೆದುಕೊಂಡು ಹೋಗಿ ಮದ್ಯದಲ್ಲಿ ನಿದ್ದೆ ಮಾತ್ರೆ ಬೆರೆಸಿ ಕುಡಿಸಿ ನಂತರ ಬಲವಂತವಾಗಿ ಆತನನ್ನ ಸಾಗರಪೇಟೆಯ ಭದ್ರಾ ಚಾನಲ್ಗೆ ಕರೆದುಕೊಂಡು ಹೋಗಿ ಈಜಾಡುವಂತೆ ಮಾಡಿದ್ದಾನೆ. ಮದ್ಯ ಹಾಗೂ ನಿದ್ದೆಯ ಮಂಪರಿನಲ್ಲಿದ್ದ ಇಲಿಯಾಸ್ ಈಜಲಾಗದೆ ಕಾಪಾಡುವಂತೆ ಕೇಳಿಕೊಂಡರೂ ಮಂಜುನಾಥ್ ಸಹಾಯ ಮಾಡದೆ ಆತನನ್ನ ಮುಳುಗಿಸಿ ಕೊಲೆ ಮಾಡಿ ಕೊನೆಗೆ ಬಂದು ಆಯಿಷಾಗೆ ಇಲಿಯಾಸ್ನ ಕೊಲೆ ಮಾಡಿದ ಬಗ್ಗೆ ಹೇಳಿದ್ದು, ಆಯಿಷಾ ಗಂಡ ಕಾಣೆಯಾಗಿದ್ದಾನೆಂದು ಹೇಳಿಕೊಂಡು ಓಡಾಡಿದ್ದಳು.
ಅದು ಇವ್ರದ್ದು ಅನೈತಿಕ ಸಂಬಂಧ ಮೂರು ಮೂರು ವರ್ಷದಿಂದ ನಡೀತಾ ಇದೆ. ಈ ಅನೈತಿಕ ಸಂಬಂಧದ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ, ಫ್ಯಾಮ್ಲಿಲಿ ಯಾರಿಗೂ ಗೊತ್ತಿಲ್ಲ, ಗಂಡನಿಗೂ ಗೊತ್ತಿದ್ದಿಲ್ಲ. ಅದಾದಮೇಲೆ ಸ್ವಲ್ಪ ದಿನದ ನಂತರ ಗಂಡನಿಗೆ ಗೊತ್ತಾಗಿ ಗಂಡ ಒಂದು ಸತಿ ಗಲಾಟೆ ಮಾಡಿದ್ದ ಅಂತ ಕೇಳ್ಪಟ್ಟಿದ್ವಿ. ಬಟ್ ಅದು ಜಾಸ್ತಿ ಬಯಲಿಗೆ ಬಂದಿದ್ದಿಲ್ಲ. ಅದಾದಮೇಲೆ ಈ ಒಂದು ವರ್ಷ ಎಂಟು ತಿಂಗಳ ಹಿಂದೆಯಿಂದ ಕಾಣೆಯಾಗಿದ್ದಾನಂತ ಗೊತ್ತಾಯಿತು. ನಾವು ಸ್ವಲ್ಪ ಡೌಟ್ ಬಂದು ಚಾನಲಲ್ಲಿ ಹೋಗಿರ್ಬೋದೇನೋ ಅಂತ ಅಲ್ಲಿ ಇಲ್ಲಿ ಕೇಳ್ತಾ ಇದ್ವಿ, ಆಗಲೇ ಇಲ್ಲ. ಬಟ್ ಬಾಡಿ ಡಿಕಂಪೋಸ್ ಆಗಿದೆ, ಸಿಕ್ಕಿದೆ ಅಂತಲೂ ನಮಗೆ ಗೊತ್ತಾಗಲಿಲ್ಲ. ಯಾಕಂದರೆ ಅದು ಹೇಳಿರೋ ಡೇಟ್ ಬೇರೆ ಇತ್ತು, ಬಾಡಿ ಸಿಕ್ಕಿರೋ ಡೇಟ್ ಬೇರೆ ಇತ್ತು. ಅದ್ರ ಮೇಲೆ ಡಿಪೆಂಡಾಗಿ ಅದು ಅಲ್ಲೇ ಬಿಟ್ಟು ಹೋಗ್ಬಿಟ್ರು. ನಾವು ಇದರಲ್ಲೇ ಕಳೆದೋಗಿದ್ದಾನೆ, ಎಲ್ಲೋ ಹೋಗಿದ್ದಾನೆ, ಬರ್ತಾನೆ, ಆರು ತಿಂಗಳು ಎರಡು ತಿಂಗಳು ಆದಮೇಲೆ ಬರ್ತಾನಂತ ವೇಟ್ ಮಾಡಿದ್ವಿ. ಬಟ್ ನಾವು ಮಿಸ್ಸಿಂಗ್ ಕಂಪ್ಲೇಂಟ್ನಲ್ಲೇ ಮೂವ್ ಮಾಡಿದ್ವಿ ಇಷ್ಟು ದಿನ. ಅದು ಮಿಸ್ಸಿಂಗ್ ಕಂಪ್ಲೇಂಟಲ್ಲೇ ಇತ್ತು. ಆಮೇಲೆ ಇದೊಂದು ಮೂರು ತಿಂಗಳ ಕೆಳಗೆ ಇವರು ಅನೈತಿಕ ಸಂಬಂಧದ ಬಗ್ಗೆ ನಮಗೂ ಗೊತ್ತಾಗಿ ರೆಡ್ ಹ್ಯಾಂಡಾಗಿ ಇವ್ರು ಸಿಕ್ಕಿದ್ರು. ಆಮೇಲೆ ಸ್ವಲ್ಪ ಇವರಿಗೆ ಬಳಗದವರು ಹುಡುಗನಿಗೆ ಒಂದು ಸ್ವಲ್ಪ ಹೆದರಿಸಿ ಕಳಿಸಿ, ಬಳಗದವ್ರು ಕೂತ್ಕೊಂಡು ಹುಡುಗಿಗೆ ಸ್ವಲ್ಪ ಒತ್ತಡ ಹೇರಿ ಕೇಳಿದಾಗ ಹುಡುಗಿ ಇವನು ಚಾನಲ್ನಲ್ಲಿ ದಬ್ಬಿದ್ದಾನಂತೇಳಿ ಅಂಥೇಳಿ ಬಾಯಿ ಬಿಟ್ಲು. ಅದಾದಮೇಲೆ ಆ ಡೌಟಲ್ಲಿ ಪೊಲೀಸ್ ಸ್ಟೇಷನಿಗೆ ಹೋಗಿ ಮತ್ತೆ ಎಕ್ಸ್ಟ್ರಾ ಕಂಪ್ಲೇಂಟ್ ಕೊಟ್ಟಿದ್ವಿ, ಬೇರೆ ಕಂಪ್ಲೇಂಟ್ ಮಾಡಿಸಿದ್ವಿ. ಅದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಶಿಲ್ವಿ ಅಲ್ಲ ಶಿವಲಿಂಗ ಸರ್ ಲಿಂಗನಗೌಡ್ರು ಸಾಹೇಬರು ತನಿಖೆ ಕೈಗೊಂಡರು.
ಲಿಂಗೇಗೌಡರು
ತನಿಖೆ ಕೈಗೊಂಡ ಮೇಲೆ ಅಲ್ಲಿ ಅನಾ ಅನಾಮಧೇಯ ಶವಗಳು ಸಿಕ್ಕಿರುವುದಾಗಿ ಗೊತ್ತಾಗಿ ಅದು ಒಂದು ಮೂರು ಶವಗಳು ಇದ್ದವು, ಮೂರು ನಾಲ್ಕು. ಅದ್ರದ್ದು ಡಿ ಎನ್ ಎ ಸ್ಯಾಂಪಲ್ ತರಿಸ್ಕೊಂಡು ಮಕ್ಕಳು ಡಿ ಎನ್ ಎ ತೊಗೊಂಡು ಡಿ ಎನ್ ಎ ಕಳಿಸಿದ್ರು. ಆ ಡಿ ಎನ್ ಎಲ್ಲಿ ಮಕ್ಕಳು ಡಿ ಎನ್ ಎಲ್ಲಿ ಆಮೇಲೆ ಅದೊಂದು ಒಂದು body D N A match ಆಯಿತು. ಆ ಮ್ಯಾಚ್ ಆದಮೇಲೆ ಮಂಜುನಾಥ್ ಅನ್ನೋ ಹುಡುಗ ಕೊಲೆ ಮಾಡಿದ್ದಾನೆ ಅಂಥೇಳಿ ಗೊತ್ತಾಯಿತು. ಮಂಜುನಾಥ್ ತಪ್ಪೊಪ್ಕೊಂಡ ಅಲ್ಲಿ ಸ್ಟೇಷನಲ್ಲಿ.
ಮಾರ್ಚ್ ನಾಲ್ಕನೇ ತಾರೀಕು ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ದರ್ಜ್ ಮಾಡಿದ್ವಿ. ಮಿಸ್ಸಿಂಗ್ ಕಂಪ್ಲೇಂಟ್ ದರ್ಜ್ ಮಾಡಿದ ನಂತರ ಒಂದು ಹದಿನೈದು ಇಪ್ಪತ್ತು ದಿವಸ ನಂತರ ನಾವು ವೇಟ್ ಮಾಡಿದ್ವಿ. ಅಲ್ಲೂ ಏನು ಸುಳಿವು ಸಿಗಲಿಲ್ಲ. ವೇಟ್ ಮಾಡ್ಕೊತಾನೆ ಇದ್ವಿ. ಆ ನಂತರ ಈ ಎಮ್ಮಂದು ಒಂದು ಅನೈತಿಕ ಸಂಬಂಧದ ಬಗ್ಗೆ ಕಳೆದ ಒಂದು ಮೂರು ತಿಂಗಳ ಹಿಂದೆ ಗೊತ್ತಾಯಿತು. ಹಂಗೆ ಗೊತ್ತಾದ ನಂತರ ನಾವೇನು ಮಾಡಿದ್ವಿ ಅಂದರೆ, ಕು ಆ ಎಮ್ಮನ್ನು ಹಿಡಿದ್ಬಿಟ್ಟು ಸ್ವಲ್ಪ ವಿಚಾರಣೆ ಮಾಡಿ, ಈ ಏನಿದು ವಿಚಾರ ಅಂತ ನಾವು ಕೇಳಿದಾಗ ಸುಮಾರು ಸತಿ ನಾವು ಕೇಳಿದ್ವಿ, ಆದರೆ ಎಲ್ಲೂ ಬಾಯಿ ಬಿಡಲಿಲ್ಲ ಯಮ್ಮ. ಏನಂಥೇಳಿ, ಈ ನನ್ನ ನಿನ್ನ ಗಂಡ ಬದುಕಿದಾನೋ ಅಥವಾ ಸತ್ತಿದಾನೋ ಅನ್ನೋ ಒಂದು ಎರಡೇ ಕ್ವಶನ್ ಮೇಲೆ ನಾವು ನಿಲುವು ತೊಗೊಂಡು ಸುಮಾರು ಸತಿ ಕೇಳಿದಾಗ ಈ ಅಮ್ಮ ಎಲ್ಲೂ ಕೂಡ ನಮ್ಮ ಬಾಯಿ ಬಿಡಲಿಲ್ಲ. ನಾವು ಅದೇ ಅನುಮಾನದ ಮೇಲೆ ಈ ಅಮ್ಮನ ಮೇಲೆ ಒಂದು ಸ್ಟೇಟ್ಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಸ್ಟೇಷನಲ್ಲಿ ಹೋಗಿ, ಈ ಅಮ್ಮ ಯಾಕೋ ನಮ್ಗೆ ಇದ್ರ ಮೇಲೆ ಅನುಮಾನ ಬರ್ತಾ ಇದೆ, ಸೊ that ಇದಕ್ಕೆ ತನಿಖೆ ಮಾಡಿ ಅಂತ ಮಾನ್ಯ ಪೊಲೀಸ್ ಠಾಣೆಯಲ್ಲಿ ಒಂದು ಸರಿ ದರ್ಜ್ ಮಾಡಿದ್ವಿ. ಅದಾದ ನಂತರ ಯಾವುದು ಎವಿಡೆನ್ಸ್ ಸಿಗಲಿಲ್ಲ, ಕ್ಲೂ ಇಲ್ಲ ಅಂತ ಹೇಳ್ಬಿಟ್ಟು ಇವ್ರು ಕಾಲಕ್ರಮೇಣ ಹೀಗೆ ಒಂದು ಇಲ್ಲೂ ಮೂರು ತಿಂಗಳು ಟೈಮ್ ಹೋಯಿತು. ಅದ ನಂತರ ನಾವು circle D S P madam ಅವ್ರಿಗೆ ಭೇಟಿ ಆದ್ವಿ, ಡಿ ಎಸ್ ಪಿ ಸರ್ರಿಗೆ, ಎಸ್ ಪಿ ಮೇಡಮ್ ಅವ್ರಿಗೆ ಭೇಟಿ ಆದ್ವಿ, ಆನಂತರ ಸರ್ಕಲ್ ಸಾಹೇಬರು ಭೇಟಿ ಆದ್ವಿ. ಆಮೇಲೆ ಸರ್ಕಲ್ ಸಾಹೇಬರು ಒಂದು ನಿಲುವಿಗೆ ಬಂದರು, ಒಂದು ಡಿ ಎನ್ ಎ ಸ್ಯಾಂಪಲ್ ಮಾಡ್ಸೋಣ, ಅಲ್ಲಿ ಅನಾಮಿಕ ದೇಹಗಳು ಪತ್ತೆಯಾಗಿದ್ದಾವೆ ಮಲೆಬೆನ್ನೂರು ಗ್ರಾಮದಲ್ಲಿ, ಅದು ನಮ್ಮ ಡಿ ಎನ್ ಎ ಸ್ಯಾಂಪಲ್ಸ್ಗಳಿದ್ದಾವೆ. ಸೊ ಈ ಮಕ್ಕಳದ್ದು ಒಂದು ಡಿ ಎನ್ ಎ ಸ್ಯಾಂಪಲ್ಸ್ ತೊಗೊಂಡ್ಬಿಟ್ಟು ಅದಕ್ಕೆ ಮ್ಯಾಚ್ ಮಾಡೋಣ, ಏನಾದ್ರು ಆ ಥರ ಏನಾದರೂ ಬಂತಂದರೆ ಮುಂದಿನ ಕ್ರಮ ನೋಡಲಿಕ್ಕೆ ಅನುಕೂಲ ಅಂತಂತ ಹೇಳಿದರು. ಬಟ್ ಅದಕ್ಕೂ ನಾವು ತಾಯಿಯ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಇವರಿಬ್ಬರನ್ನು ನಾವು ರಕ್ತ ಸ್ಯಾಂಪಲ್ ಕೊಟ್ಟು ಡಿ ಎನ್ ಎ ಕಳಿಸಿದ್ವಿ. ಸುಮಾರು ಆರು ತಿಂಗಳು ಆಗುತ್ತಂತ ಒಂದು ನಮ್ಮ ಇದಿತ್ತು ಅನಿಸಿಕೆ. ಬಟ್ ನಮ್ಮ ಅದೃಷ್ಟ ಒಂದು ಎರಡು ತಿಂಗಳಲ್ಲಿ ಅದು ಡಿ ಎನ್ ಎ ಸ್ಯಾಂಪ ಬಂತು. ರಿಪೋರ್ಟಲ್ಲಿ ಅದು ಮ್ಯಾಚಬಲ್ ಅಂತಲೂ ಬಂತು. ಸೊ ಅದ್ರ ಮೇಲೆ ಸರ್ಕಲ್, ನಮ್ಮ ಸಂತೆಬೆನ್ನೂರು ಸರ್ಕಲ್ ಸಾಹೇಬರು ಏನು ನಾವು ಅನುಮಾನ ಮಾಡಿದ್ವಲ್ಲ ಆ ಹುಡುಗನ್ನ, ಆಮೇಲೆ ಎಮ್ಮನ್ನು ಕರೆದ್ಬಿಟ್ಟು ಮೊನ್ನೆ ಸೋಮವಾರ ಕರೆದ್ಬಿಟ್ಟು ವಿಚಾರಣೆ ಮಾಡಿಸಿದ್ರು. ವಿಚಾರಣೆ ನಡೆಸಿದಾಗ ವಿಚಾರಣೆಯಲ್ಲಿ ಮಂಜುನಾಥ್ ಅನ್ನೋ ಹುಡುಗ ತಾನೇ ಮಾಡಿದ್ದೀನಿ, ಎಣ್ಣೆಯಲ್ಲಿ ಎರಡು ಕ್ವಾರ್ಟರ್ ಎಣ್ಣೆಯಲ್ಲಿ ನಿದ್ದೆ ಗುಡ್ಗೆ ಗುಳಿಗೆ ಹಾಕಿಬಿಟ್ಟು ಕುಡಿಸಿದೆ, ಅದ ನಂತರ ಮತ್ತೆ ಡೈಕ್ಲೋಫಿನಾಲ್ ಗುಳಿಗೆನೂ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಆನೆ ತಾನೇ ಒಪ್ಕೊಂಡಾನೆ. ಒಪ್ಕೊಂಡ ನಂತರ ಮತ್ತೆ ಅದ್ರ ವಿಚಾರಣೆ ಮತ್ತೆ ಮುಂದುವರೆದು.
ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಲೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಚಾನಲ್ನಲ್ಲಿ ಅನಾಮಧೇಯ ಗಂಡಸಿನ ಶವ ಪತ್ತೆಯಾಗಿದ್ದು, ಅದು ಕೊಳೆತ ಸ್ಥಿತಿಯಲ್ಲಿದ್ದರಿಂದ ಪೊಲೀಸರು ಡಿಎನ್ಎ ಪ್ರೊಫೈಲಿಂಗ್ ಮಾಡಿಸಿದ್ದರು. ಇದಾದ ಬಳಿಕ ಇಲಿಯಾಸ್ ಅಹಮದ್ ಚಹರೆ ವಯಸ್ಸು ಮಲೆಬೆನ್ನೂರು ಠಾಣಾ ವ್ಯಾಪ್ತಿಯಲ್ಲಿ ದೊರೆತ ಅನಾಮಧೇಯ ಶವದ ಚಹರೆ ವಯಸ್ಸು ಒಂದೇ ಆಗಿದ್ದರಿಂದ ಪೊಲೀಸರು ಕಾಣೆಯಾಗಿದ್ದ ಇಲಿಯಾಸ್ ಅಹಮದ್ ಅವರ ಮಕ್ಕಳ ರಕ್ತವನ್ನು ಸಂಗ್ರಹಿಸಿ ಮೃತ ಅನಾಮಧೇಯ ಶವದ ಹೋಲಿಕೆಗೆ ಆರ್ಎಫ್ಎಲ್ಎಲ್ ಹುಬ್ಬಳ್ಳಿಗೆ ಕಳುಹಿಸಿದ್ದು, ಅದರಲ್ಲಿ ಅನಾಮಧೇಯ ಶವದ ಡಿಎನ್ಎ ಹಾಗೂ ಕಾಣೆಯಾದ ಇಲಿಯಾಸ್ ಅಹಮದ್ ಮಕ್ಕಳ ರಕ್ತದ ಡಿಎನ್ಎಗೆ ಹೋಲಿಕೆಯಾಗಿದ್ದು, ಅನಾಮಧೇಯ ಶವವು ಕಾಣೆಯಾದ ಇಲಿಯಾಸ್ ಅಹಮದ್ ಅವರದ್ದು ಎಂದು ಗೊತ್ತಾಗಿದೆ.
ಸೊ ನಮಗೆ ನಿಯರ್ ಬೈ ಅಲ್ಲೇ ಇದ್ದಿದ್ದರಿಂದ ಇವಂದೇ ಆಗಿರಬಹುದು ಅಂತ ನಮ್ಮವರು ಡೌಟ್ ಮಾಡಿ ಕೊನೆಗೆ ಅವರ ಮಕ್ಕಳಿಗೆ ಡಿ ಎನ್ ಎ ಪಡಿಲಿಕ್ಕೋಸ್ಕರ ಬ್ಲಡ್ ಡ್ರಾ ಮಾಡಿ ಎಲ್ಲ ಚೆಕಪ್ಪಿಗೆ ಕಳಿಸ್ಕೊಟ್ಟಿರ್ತಾರೆ. ಸೊ ಈಗ ಲಾಸ್ಟ್ ತ್ರೀ ಡೇಸ್ ಬ್ಯಾಕು ನಮಗೆ ಅದೇ ವ್ಯಕ್ತಿಗೆ ಡಿ ಎನ್ ಎ ಮತ್ತು ಅವರ ಮಕ್ಕಳದ್ದು ಡಿ ಎನ್ ಎ ಮ್ಯಾಚ್ ಆಗಿ ಬರ್ತದೆ. ಕೊನೆಗೆ ನಾವು ಯಾರು ಈಗ ಆರೋಪಿ ಇದ್ದಾರೆ ಮಂಜುನಾಥ್ ಮತ್ತು ಇವರ ಇನ್ನು ಮೃತರಾಗಿರುವಂತಹ ಹೆಂಡತಿ ಆಯಿಷಾ ಬಿಬಿ ಅವ್ರನ್ನ ಕರ್ಕೊಂಡು ಬಂದು ಎನ್ಕ್ವೈರಿ ಮಾಡಲಾಗಿ ಅವರು ತಪ್ಪು ಮಾಡಿದ್ದನ್ನು ಒಪ್ಕೊಂಡಿದ್ದಾನೆ. ಏನೋ ಈಗ ಆರೋಪಿ ಮಂಜುನಾಥ್ ಇದ್ದಾನೆ, ಆಯಿಷಾ ಬಿಬಿ ಜೊತೆ ಅನೈತಿಕ ಸಂಬಂಧ ಇರ್ತದೆ. ಇದಕ್ಕೆ ಸಂಬಂಧವಾಗಿ ಅವನು ಆ ದಿವಸ ಅಂದರೆ ಯಾವತ್ತು ಕರ್ಕೊಂಡು ಹೋಗಿರ್ತಾನೆ ಆದ ಆ ದಿವಸ ಇವಳಿಗೆ ಮೃತನಿಗೆ ಡ್ರಿಂಕ್ಸ್ನಲ್ಲಿ ಸ್ಲೀಪಿಂಗ್ ಟ್ಯಾಬ್ಲೆಟ್ಸನ್ನು ಕೊಟ್ಟಿರ್ತಾರೆ. ಇಬ್ಬರು ಒಂದು ಡಾಬಾದಲ್ಲಿ ಡ್ರಿಂಕ್ಸ್ ಮಾಡ್ತಾರೆ. ಡ್ರಿಂಕ್ಸ್ ಮಾಡಾದಮೇಲೆ ಈವ್ನಿಂಗು ಅಲ್ಲೇ ಇದ್ದಂತಹ ಚಾನಲಲ್ಲಿ ಸ್ವಿಮ್ಮಿಂಗ್ ಮಾಡೋಕ್ಕೆ ಹೋಗ್ತಾರೆ. ಇಬ್ಬರು ಕೂಡ ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ಯಾರು ಮೃತ ಇದ್ದಾನೆ ಅವನು ಸ್ವಿಮ್ಮಿಂಗ್ ಮಾಡ್ತಾ ಮಾಡ್ತಾ ಸುಸ್ತಾಗ್ಬಿಟ್ಟು ಹಾಗೆ ಮುಂದೆ ಹೋಗಿ ಮುಳುಗೋಗ್ಬಿಡ್ತಾನೆ. ಇವನು ಯಾವುದೇ ರೀತಿ ಸಹಾಯ ಕೂಡ ಮಾಡಿರೋದಿಲ್ಲ. ಇದನ್ನು ಅವನು ಹೆಂಡತಿಗೆ ಅವರು ಯಾವ ಪ್ರಿಯಕರೇ ಇದ್ದಾರೆ ಅಥವಾ ಅವಳು ಆಯಿಷಾ ಬಿಬಿ ಅವ್ರಿಗೆ ಕೂಡ ಬಂದು ಹೇಳಿರ್ತಾನೆ. ಆಕೆ ಕೂಡ ಪೊಲೀಸ್ ಅವ್ರಿಗೆ ಇದು ಯಾವುದೇ ರೀತಿಯಾದ ಮಾಹಿತಿಯನ್ನು ಕೊಟ್ಟಿರೋದಿಲ್ಲ. ಇಲಿಯಾಸ್ ಅಹಮದ್ನ ಅಣ್ಣ ಬಂದು ಇವಳ ಮೇಲೆ ಡೌಟ್ಫುಲ್ ಆಗಿ ಕೊಟ್ಟಿದ ಮೇಲೆ ಈ ಎಲ್ಲ ಪ್ರಕರಣವನ್ನು ತುಂಬ ಆಳವಾಗಿ ತನಿಖೆಯನ್ನು ಮಾಡಲಾಗಿ ಇಷ್ಟು ಕೂಡ ತನಿಖೆಯಿಂದ ಕಂಡು ಬಂದಿರ್ತದೆ. ಮುಂದಿನ ತನಿಖೆಯನ್ನು ನಾವು ಮುಂದುವರಿಸಿದ್ದೇವೆ. ಈಗಾಗಲೇ ಇಬ್ಬರು ಆರೋಪಿಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದೇವೆ. ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಕೂಡ ಕಳಿಸಲಾಗಿರ್ತದೆ.
ಒಂದೂವರೆ ವರ್ಷಗಳ ಬಳಿಕ ಕೊಲೆ ಪ್ರಕರಣ ಬಯಲಿಗೆ ಬಂದಿದೆ. ಒಟ್ಟಿನಲ್ಲಿ ಆಯಿಷಾ ಪರಪುರುಷನ ಸಂಘಕ್ಕೆ ಬಿದ್ದು ಚೆನ್ನಾಗಿದ್ದ ಜೀವನವನ್ನೇ ಹಾಳು ಮಾಡಿಕೊಂಡಿದ್ದಾಳಲ್ಲದೆ ಮಕ್ಕಳನ್ನು ಅನಾಥ ಮಾಡಿದ್ದಾಳೆ.